ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋನ ನೋಡ್ತಾ ಇರೋದು ಒಬ್ಬ ಹುಡುಗ ಆಗಿದ್ರೆ ದಯವಿಟ್ಟು ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ತಾ ಹೋಗಿ. ಯಾಕಂದರೆ ಮುಂದೊಂದು ದಿನ ನಿಮಗೂ ಕೂಡ ಈ ಥರದ ತೊಂದರೆ ಎದುರಾಗ್ಬೋದು, ಅಥವಾ ನಿಮ್ಮ ಕೆಲವು ಫ್ರೆಂಡ್ಸ್ಗೂ ಕೂಡ ಈ ರೀತಿಯ ತೊಂದರೆಗಳು ಮುಂದೊಂದು ದಿನ ಎದುರಾಗ್ಬೋದು. ಈ ಕತೆನ ನಾವು ಕೆಣಕ್ತಾ ಹೋದಷ್ಟು ನಮಗೆ ಭಯಾನಕ ಸತ್ಯಗಳು ಅರಿವಾಗ್ತಾ ಹೋಗುತ್ತೆ. ಒಂದಿನ ಒಬ್ಬಳು ಮಹಿಳೆ ಪೊಲೀಸ್ ಸ್ಟೇಷನ್ಗೆ ಓಡೋಡಿ ಹೋಗಿ ಒಬ್ಬ ಹುಡುಗನ ಮೇಲೆ ಕಂಪ್ಲೇಂಟ್ ಕೊಡ್ತಾಳೆ. ಆ ಮಹಿಳೆಯ ಗಂಡ 4 ವರ್ಷದ ಹಿಂದೆನೆ ಸತ್ತೋಗಿರ್ತಾನೆ. ಆದರೆ ಆ ಮಹಿಳೆ ಈಗ ಗರ್ಭವತಿ ಆಗಿರ್ತಾಳೆ. ಈ ಗರ್ಭವತಿ ಆಗಿದ್ದು ಯಾರಿಂದ ಮತ್ತು ಹೇಗೆ ಆಯಿತು ಅಂತ ಕೇಳಿದ ಪೊಲೀಸರೇ ಒಂದು ಕ್ಷಣ ಬೆಚ್ಚಿ ಬೀಳ್ತಾರೆ. ನಂತರ ಈ ಕೇಸು ಕೋರ್ಟ್ ಮೆಟ್ಟಿಲೇರುತ್ತೆ. ಈ ಕೇಸನ್ನ ಸ್ಟಡಿ ಮಾಡಿದ ವಕೀಲರು ಮತ್ತು ಜಡ್ಜ್ ಕೂಡ ಈ ಸ್ಟೋರಿನ ಕೇಳಿ ಶಾಕ್ ಆಗ್ತಾರೆ. ಅಂಥದ್ದೇನಿದೆ ಈ ಸ್ಟೋರಿಲಿ ಅಂತ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ನಿಮಗೆಲ್ಲರೂ True Fact Kannada YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಈ ವಿಡಿಯೋನ ನಾವು ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈ ಕತೆ ಶುರುವಾಗೋದು ಸೆಪ್ಟೆಂಬರ್ 2019, Haryana ಜಿಲ್ಲೆಯ ಪಲ್ವಾಲ್ ಎಂಬ ಏರಿಯಾದಲ್ಲಿ. ಒಂದಿನ ಒಬ್ಬಳು ಮಹಿಳೆ ಪೊಲೀಸ್ ಸ್ಟೇಷನ್ಗೆ ಓಡೋಡಿ ಹೋಗಿ ಒಬ್ಬ 14 ವರ್ಷದ ಹುಡುಗನ ಮೇಲೆ ಕಂಪ್ಲೇಂಟನ್ನು ಕೊಡ್ತಾಳೆ. ಫಸ್ಟಿಗೆ ಪೊಲೀಸರು ಇದರ ಬಗ್ಗೆ ಅಷ್ಟೇನು ಯೋಚನೆ ಮಾಡೋದಿಲ್ಲ. ನಂತರ ಈ ಕೇಸ್ನ ಕಂಪ್ಲೇಂಟ್ ತಗೊಂಡು ಇನ್ವೆಸ್ಟಿಗೇಷನ್ ಶುರು ಮಾಡ್ತಾರೆ. ಫ್ರೆಂಡ್ಸ್, ನಿಮಗೆಲ್ಲ ತಿಳಿದಿರ್ಬೋದು, ಭಾರತದಲ್ಲಿ ಇಂಥ ಕೇಸ್ಗಳು ದಾಖಲಾದಾಗ ಪೊಲೀಸರು ತಮ್ಮ ಉಳಿದ ಕೇಸನ್ನು ಸೈಡಿಗಿಟ್ಟು ಇಂಥ ಕೇಸ್ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾರೆ. ಫ್ರೆಂಡ್ಸ್, ಆ ಮಹಿಳೆ ಕಂಪ್ಲೇಂಟ್ ಏನಾಗಿರುತ್ತೆ ಅಂದರೆ, ಒಬ್ಬ 14 ವರ್ಷ ತುಂಬಿದ ಹುಡುಗ ಅವಳನ್ನು ಗರ್ಭವತಿ ಮಾಡಿದ್ದಾನೆ, ಮತ್ತು ಅವಳ ಗಂಡ 4 ವರ್ಷದ ಹಿಂದೆ ಸತ್ತೋಗಿರ್ತಾನೆ. ಅವಳಿಗೆ 2 ಜನ ಮಕ್ಕಳಿರ್ತಾರೆ. ಅವರು ಕಂಪ್ಲೇಂಟಲ್ಲಿ ಇದನ್ನು ಕೂಡ ಬರೆದಿರ್ತಾಳೆ. ಅದೇನೆಂದರೆ, ಅವಳು ಆ ಹುಡುಗನಿಂದ ಗರ್ಭಿಣಿ ಆಗಿರೋದು ಮಾತ್ರ ಅಲ್ಲ, ಆ ಹುಡುಗ ಅವಳನ್ನು 1 ವರ್ಷದ ತನಕ ಬ್ಲ್ಯಾಕ್ ಮೇಲ್ ಮಾಡಿರ್ತಾನೆ ಅನ್ನೋದನ್ನು ಆ ಮಹಿಳೆ ಆ ಕಂಪ್ಲೇಂಟಲ್ಲಿ ಡೀಟೇಲ್ ಆಗಿ ಬರೆದಿರ್ತಾಳೆ. ನಂತರ ಪೊಲೀಸರು ಈ ಕೇಸನ್ನು ಸ್ಟಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಪೊಲೀಸರೇ ಒಂದು ಕ್ಷಣ ಶಾಕ್ ಆಗ್ತಾರೆ. ಹೇಗೆ 14 ವರ್ಷದ ಹುಡುಗ ಒಬ್ಬ ಮಹಿಳೆಯನ್ನ ಗರ್ಭವತಿ ಮಾಡಲು ಸಾಧ್ಯ ಅಂತ, ಅದು ಕೂಡ ಫೋರ್ಸ್ಫುಲಿ. ನಂತರ ಈ ಕೇಸು ASI ಅಂಜುದೇವಿಯವರು ಹ್ಯಾಂಡಲ್ ಮಾಡ್ತಾರೆ. ಅವರು ಈ ಕೇಸ್ನ ಡೀಟೇಲ್ ಆಗಿ ಸ್ಟಡಿ ಮಾಡೋಕ್ಕೆ ಶುರು ಮಾಡ್ತಾರೆ. ಇದರಲ್ಲಿ ದೊಡ್ಡ ದೊಡ್ಡ ರಹಸ್ಯಗಳೇ ಬಯಲಾಗತ್ತೆ. ಅವರು ಒಂದೊಂದು ರಹಸ್ಯನೂ ತುಂಬ ಇಂಟ್ರೆಸ್ಟಿಂಗ್ ಆಗಿ ಭೇದಿಸ್ತಾರೆ. ಅಂಜುದೇವಿಯವರು ಈ ಕೇಸನ್ನು ಡೀಟೇಲ್ ಆಗಿ ಖುದ್ದಾಗಿ ಸ್ಟಡಿ ಮಾಡೋಕ್ಕೆ ಶುರು ಮಾಡ್ತಾರೆ. ಅವರು ಮೊದಲು ಈ ಮಹಿಳೆ ಇರ್ತಿದ್ಲಲ್ಲ ಆ ಊರನ್ನ ಮತ್ತು ಆ ಊರಿನ ಜನರನ್ನ ವಿಚಾರಣೆ ಮಾಡ್ತಾಳೆ. ಆವಾಗ ತಿಳಿಯೋ ಸತ್ಯ ಏನಂದ್ರೆ, ಈ ಮಹಿಳೆ ಇದ್ದಾಳಲ್ಲ, ಇವರ ಗಂಡ 2015ರಲ್ಲಿ, ಅಂದರೆ 4 ವರ್ಷದ ಹಿಂದೆನೆ ಸತ್ತೋಗಿರ್ತಾನೆ. ಮತ್ತೆ ಈ ಮಹಿಳೆಗೆ 2 ಜನ ಮಕ್ಕಳಿರ್ತಾರೆ. ಗಂಡ ಸತ್ತೋದ್ಮೇಲೆ ಈ ಮಹಿಳೆ ವಿಚಿತ್ರವಾಗಿ ಆಡೋಕೆ ಶುರು ಮಾಡಿರ್ತಾಳೆ. ಅವಳು ಊರ ಗಂಡಸರನ್ನೆಲ್ಲ ತನ್ನ ವಶ ಮಾಡ್ಕೊಳ್ಬೇಕು ಅಂತ ಟ್ರೈ ಮಾಡ್ತಾ ಇರ್ತಾಳೆ. ಅವಳು ಬೇರೆ ಗಂಡಸರ ಜೊತೆ ಹೆಚ್ಚಿನ ಸಲಿಗೆಯಿಂದ ಇರ್ತಾಳೆ ಮತ್ತು ಅವಳು ಕೆಲವು ಹುಡುಗರನ್ನ ಅಪ್ರೋಚ್ ಕೂಡ ಮಾಡಿರ್ತಾಳೆ. ಇದೆಲ್ಲ ಕೇಳಿದ ಮೇಲೆ ಅಂಜುದೇವಿಯವರು ಒಂದ್ಸಲ ಶಾಕ್ ಆಗ್ತಾರೆ ಮತ್ತು ತಮ್ಮ ಫೋಕಸ್ ಅನ್ನೆಲ್ಲ ಆ ಹುಡುಗನಿಂದ ತೆಗೆದು ಆ ಮಹಿಳೆಯ ಜಾಲವನ್ನು ಜಾಲಾಡೋಕೆ ಶುರು ಮಾಡ್ತಾಳೆ. ನಂತರ ಪೊಲೀಸರಿಗೆ ಅರಿವಾಗುತ್ತೆ, ಅವರು ಈಗ ಎರಡೂ ಜನರನ್ನ ಸ್ಟಡಿ ಮಾಡಬೇಕು ಅಂತ. ಯಾಕಂದ್ರೆ ಈ ಕೇಸಲ್ಲಿ 2 ಜನ ಅಪರಾಧಿಗಳೇ ಆಗಿರ್ತಾರೆ. ಪೊಲೀಸರು ನಂತರ ಆ ಹುಡುಗನ ಮನೆಗೆ ಹೋಗ್ತಾರೆ. ಹುಡುಗನ್ನ ವಿಚಾರಣೆ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ನಂತರ ಹುಡುಗನ್ನ ಕಸ್ಟಡಿಗೆ ತಗೊಳ್ತಾರೆ. ಆ ಹುಡುಗನ ಮನೆಯಲ್ಲಿ ತಿಳಿಯೋ ರಹಸ್ಯ ಏನಂದ್ರೆ, ಆ ವಿಧವೆ ಮಹಿಳೆ ಕೆಲವು ವರ್ಷಗಳ ಹಿಂದೆ ಈ ಕುಟುಂಬಕ್ಕೆ ಪರಿಚಯ ಆಗಿರ್ತಾಳೆ ಮತ್ತು ಈ ಕುಟುಂಬದವರ ಜೊತೆ ಸಲಿಗೆಯಿಂದ ಇದ್ದಿರ್ತಾಳೆ. ಮೊದಮೊದಲು ಎಲ್ಲನೂ ಚೆನ್ನಾಗೇ ನಡೀತಿರ್ತಿತ್ತು. ಆ ಹುಡುಗ ಕೂಡ ಅಭ್ಯಾಸದಲ್ಲಿ ತುಂಬ ಚುರುಕಾಗಿದ್ದ. ನಂತರ ಬರ್ತಾ ಬರ್ತಾ ಅವನ ವರ್ತನೆ ಕೂಡ ಬದಲಾಗ್ತಾ ಹೋಯ್ತು. ಆ ಹುಡುಗ ಜಾಸ್ತಿ ಟೈಮನ್ನ ಆ ವಿಧವೆಯ ಮನೆಯಲ್ಲೇ ಕಳೀತಿದ್ದ. ಅವರ ಮನೆಯವರು ಕೂಡ ಆ ವಿಧವೆ ಒಬ್ಬಂಟಿಯಾಗಿದ್ದಾಳೆ, ಏನಾದರೂ ಹೆಲ್ಪ್ ಬೇಕಾಗಿರ್ಬೋದು ಅಂತ ಆ ಹುಡುಗನ್ನ ಕಳಿಸ್ತಿದ್ರು. ನಂತರ ಈ ರೀತಿ ಅತಿಯಾಗಿ ಮುಂದುವರೆದಿದ್ರಿಂದ ಅವರು ಹುಡುಗನ್ನ ಅಪೋಸ್ ಮಾಡೋಕೆ ಟ್ರೈ ಮಾಡ್ತಾರೆ. ಆದರೆ ಅಷ್ಟೊತ್ತಿಗಾಗಲೇ ಎಲ್ಲ ಕೈ ಮೀರಿ ಹೋಗಿರುತ್ತೆ. ಆ ಹುಡುಗ ಇವರ ಮಾತನ್ನೇ ಕೇಳ್ತಾ ಇರಲಿಲ್ಲ. ನಂತರ ಈ ಕೇಸು ಕೋರ್ಟ್ ಮೆಟ್ಟಿಲಿರುತ್ತೆ. ಕೋರ್ಟ್ನಲ್ಲಿ ಎರಡೂ ಕಡೆಯ ಲಾಯರ್ ಕೂಡ ತಮ್ಮ ತಮ್ಮ ವಾದವನ್ನು ಮಂಡಿಸ್ತಾರೆ. ಮೊದಲಿಗೆ ಮಹಿಳೆ ಕಡೆಯ ಲಾಯರ್, ಇದರಲ್ಲಿ ಹುಡುಗಂದೇ ತಪ್ಪು, ಹುಡುಗ ಮಹಿಳೆಯನ್ನ ಬ್ಲ್ಯಾಕ್ ಮೇಲ್ ಮಾಡಿ ಹುಡುಗಿನ ಅಥವಾ ಮಹಿಳೆನ ಗರ್ಭವತಿ ಮಾಡಿದ್ದಾನೆ, ಆದ್ರಿಂದ ಇದರಲ್ಲಿ ದೊಡ್ಡ ತಪ್ಪು ಹುಡುಗನ ಕಡೆಯದಾಗಿದೆ. ಹುಡುಗ ಮಹಿಳೆನ ಗರ್ಭವತಿ ಮಾಡುವುದಲ್ಲದೆ 1 ವರ್ಷದ ತನಕ ಬ್ಲ್ಯಾಕ್ ಮೇಲ್ ಕೂಡ ಮಾಡಿದ್ದಾನೆ. ಆದ್ರಿಂದ ಹುಡುಗನ ಮೇಲೆ 4-5 ಕೇಸನ್ನ ಹಾಕಲಾಗುತ್ತೆ. ನಂತರ ಈ ಮಹಿಳೆಯ ಕಡೆಯ ಲಾಯರ್ ಮುಗಿದ ನಂತರ ಈ ಹುಡುಗನ ಕಡೆಯ ಲಾಯರ್ ಕೂಡ ವಾದನ ಶುರು ಮಾಡ್ತಾರೆ. ಆಗ ಈ ಕೇಸ್ನ ಇನ್ನೊಂದಿಷ್ಟು ಮುಖಗಳು ಬಯಲಾಗ್ತಾ ಹೋಗುತ್ತೆ. ಮೊದಲು ಹುಡುಗ ಈ ಮಹಿಳೆಯ ಮನೆಯವರಿಗೆ ಪರಿಚಯ ಆಗಿರ್ತಾನೆ. ಈ ಮಹಿಳೆಯ ಮಕ್ಕಳ ಜೊತೆ ಆಟವಾಡೋಕೆ ಬಂದಿರ್ತಾನೆ. ನಂತರ ಈ ಮಹಿಳೆಯ ಮಕ್ಕಳು ಕೂಡ ಅವನ ಜೊತೆ ಕ್ಲೋಸ್ ಆಗ್ತಾ ಹೋಗ್ತಾರೆ. ಇದನ್ನೆಲ್ಲ ಅಬ್ಸರ್ವ್ ಮಾಡ್ತಿದ್ದ ಮಹಿಳೆ, ಆ ಹುಡುಗ ಒಂದಿನ ಅವ್ರ ಮನೇಲಿ ಇರ್ಬೇಕಾದ್ರೆ ಅವನನ್ನ ಸೆಡಕ್ಟ್ ಮಾಡಿ ತನ್ನ ವಶ ಮಾಡಿಕೊಂಡು ಇವಳ ಆಸೆನ ತೀರಿಸ್ಕೊಳ್ತಾಳೆ. ನಂತರ ಇದೇ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಆ ಮಹಿಳೆ ಬೇಕಾದಾಗೆಲ್ಲ ಆ ಹುಡುಗನ್ನ ಕರ್ಸ್ಕೊಳ್ತಾ ಇರ್ತಾಳೆ. ಮೊದಮೊದಲು ಆ ಹುಡುಗ ಮನೆಯವರ ಕಂಟ್ರೋಲ್ನಲ್ಲಿ ಇರ್ತಿದ್ದ. ನಂತರ ಆ ಹುಡುಗನ ಮನೆಯವರು ಇವನ್ನ ಕಂಟ್ರೋಲ್ ಮಾಡೋಕೆ ಆಗ್ತಾ ಇರಲಿಲ್ಲ. ಈ ಮಹಿಳೆ ಯಾವಾಗ ಕಾಲ್ ಮಾಡಿ ಕರಿತಾಳೋ ಆಗ ಆ ಹುಡುಗ ಓಡೋಡಿ ಇವರ ಮನೆಗೆ ಬರ್ತಿದ್ದ. ನಂತರ ಜನವರಿ 2020ರಲ್ಲಿ ಈ ಕೇಸ್ಗೆ ಅಂತ್ಯ ಹಾಡಲಾಗತ್ತೆ. ಇದರಲ್ಲಿ ಜಡ್ಜ್ ತುಂಬಾ ಒಂದು ಮಹತ್ವದ ಪಾತ್ರವನ್ನ ವಹಿಸ್ತಾರೆ. ಅವರು ಕಂಪ್ಲೀಟ್ ಆಗಿ ಕೇಸನ್ನ ಸ್ಟಡಿ ಮಾಡಿ ನಂತರ ತಮ್ಮ ಜಡ್ಜ್ಮೆಂಟ್ ಅನ್ನ ಹೇಳ್ತಾರೆ. ಇದರಲ್ಲಿ ಹುಡುಗ ಮೈನರ್ ಇರೋದ್ರಿಂದ ಎಲ್ಲಾ ತಪ್ಪು ಮಹಿಳೆದ್ದೇ ಅಂತ ಘೋಷಿಸ್ತಾರೆ. ಮಹಿಳೆಗೆ ಇದರಿಂದ ಶಿಕ್ಷೆ ಕೂಡ ಆಗತ್ತೆ ಮತ್ತು ಹುಡುಗನ್ನ ನಿರಪರಾಧಿ ಅಂತ ಬಿಡುಗಡೆ ಮಾಡಲಾಗುತ್ತೆ. ಆದರೆ ಹುಡುಗನ ಜೀವನ ಅಲ್ಲಿಂದ ಮುಂದೆ ನರಕನೇ ಆಗ್ತಾ ಹೋಗುತ್ತೆ. ತನ್ನ ಚಿಕ್ಕ ವಯಸ್ಸಿನಲ್ಲಿ ಇಂತಹ ದೊಡ್ಡ ಘಟನೆಯನ್ನ ಎದುರಿಸಿದ ಅವನಿಗೆ ತನ್ನ ಆತ್ಮಸ್ಥೈರ್ಯ ಕಳ್ಕೊಂಡ್ಬಿಡ್ತಾನೆ ಮತ್ತು ಓದಿನಲ್ಲಿ ಮುಂಚೂಣಿಯಲ್ಲಿದ್ದ ಈ ಹುಡುಗ ಈಗ ಡಲ್ ಆಗ್ತಾ ಮಾನಸಿಕವಾಗಿ ತುಂಬಾ ಕುಸಿತಾ ಹೋಗ್ತಾನೆ. ಫ್ರೆಂಡ್ಸ್, ನೋಡಿದ್ರಲ್ಲ, ಇದು ಇವತ್ತಿನ ವಿಡಿಯೋ. ಭಾರತದಲ್ಲಿ ಇಂಥ ಕೇಸ್ಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಆದ್ರಿಂದ ಎಲ್ಲರೂ ತಮ್ಮ ತಮ್ಮ ಕಂಟ್ರೋಲ್ನಲ್ಲಿ ಇರಬೇಕಾಗತ್ತೆ. ತಾವು ಏನು ಮಾಡ್ತಾ ಇದ್ದೀವಿ, ತಾವು ಏನನ್ನ ಮಾಡೋಕೆ ಹೊರಟಿದ್ದೀವಿ ಅನ್ನೋದ್ರ ಬಗ್ಗೆ ಕಲ್ಪನೆ ಇರಬೇಕಾಗತ್ತೆ. ಇಂತಹ ಕೆಲವು ವಿಷಯಗಳಿಗೆ ಅಥವಾ ಆಸೆ ಆಮಿಷಗಳಿಗೆ ಒಳಗಾಗಿ ನಿಮ್ಮ ಜೀವನವನ್ನ ಹಾಳು ಮಾಡ್ಕೋಬೇಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದ್ರ ಜೊತೆಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದೆ ಮತ್ತೆ ಇಂಥ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸೈನಿಂಗ್ ಆಫ್.